ನಮಸ್ತೆ ಬಂಧುಗಳೇ, ಜ್ಞಾನ ಮಾಧ್ಯಮದ ಮತ್ತೊಂದು ಸಂಚಿಕೆಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಶ್ರೀಲಂಕಾ ಭಾರತದ ದಕ್ಷಿಣ ಭಾಗದಲ್ಲಿರುವ ಒಂದು ದ್ವೀಪ ರಾಷ್ಟ್ರ. ಪಾಕ್ ಜಲಸಂಧಿಯು ಭಾರತ ಮತ್ತು ಶ್ರೀಲಂಕಾ ದೇಶಗಳನ್ನು ಬೇರ್ಪಡಿಸುತ್ತದೆ. ಭಾರತ ಮತ್ತು ಶ್ರೀಲಂಕಾ ದೇಶಗಳ ನಡುವೆ ಬಹಳ ಸಾಮರ್ಥ್ಯ ಇದೆ. ಸಂಸ್ಕೃತಿ ಮತ್ತು ಪರಂಪರೆಗಳಲ್ಲಿ ಒಂದಕ್ಕೊಂದು ಸಾಮರ್ಥ್ಯ ಇದೆ. ಶ್ರೀಲಂಕಾವು ಬಹಳ ಹಳೆಯ ಇತಿಹಾಸವನ್ನು ಹೊಂದಿದೆ. ರಾಮಾಯಣ ಕಾಲದಿಂದಲೂ ಶ್ರೀಲಂಕಾವು ಇಡೀ ಜಗತ್ತಿಗೆ ಪರಿಚಯವಿದೆ. ಶ್ರೀಲಂಕಾದಲ್ಲಿ ಸಿಂಹಳಿಗಳು ಮತ್ತು ತಮಿಳುಗಳು ಜನಾಂಗವನ್ನು ಹೊಂದಿದೆ. ಇಲ್ಲಿ ಜನಾಂಗೀಯ ತಾರತಮ್ಯ ಒಂದು ಬಹಳ ದೊಡ್ಡ ಸಮಸ್ಯೆಯಾಗಿದೆ. ತಮಿಳು ಸರ್ಕಾರ ಕೂಡ ತಮಿಳು ನಾಗರಿಕರ ಮೇಲೆ ದಬ್ಬಾಳಿಕೆ ಮಾಡುತ್ತಿದೆ. ತಮಿಳು ನಾಗರಿಕರ ಹಕ್ಕುಗಳನ್ನು ಅಲ್ಲಿನ ಸರ್ಕಾರ ಕುಸಿಯುತ್ತಿದೆ. ಶ್ರೀಲಂಕಾ ಬೌದ್ಧ ಧರ್ಮಕ್ಕೆ ಪ್ರಮುಖ ಕೇಂದ್ರವಾಗಿದೆ. ಅನುರಾಧಪುರ್ ಮತ್ತು ಪೊಲೊನ್ನರುವ ಮುಂತಾದ ಪ್ರಾಚೀನ ನಗರಗಳು ಭವ್ಯವಾದ ದೇವಾಲಯಗಳು, ಸ್ತೂಪಗಳು ಮತ್ತು ಶಿಲಾಲೇಖಗಳಿಂದ ಕೂಡಿದೆ. ಶ್ರೀಲಂಕಾ ದೇಶವು ತನ್ನ ಮನಮೋಹಕ ಕಡಲ ತೀರಗಳಿಗೆ ಪ್ರಸಿದ್ಧವಾಗಿದೆ. ಬೆಂಟೋಟ್ ಮತ್ತು ಅರಂಗ್ಬೆಬ್ ಕಾಡಿಗಳಂತಹ ಸ್ಥಳಗಳು ವಿಶ್ರಾಂತಿಗಾಗಿ, ಸೂರ್ಯಸ್ನಾನಕ್ಕಾಗಿ ಮತ್ತು ಜಲಕ್ರೀಡೆಗಳಿಗೆ ಸೂಕ್ತ ಆಯ್ಕೆಯಾಗಿದೆ. ಅಷ್ಟೇ ಅಲ್ಲದೆ ವನ್ಯಜೀವಿ ಪ್ರಿಯರಿಗೂ ಸ್ವರ್ಗವಾಗಿದೆ. ಯಾಲ್ ಎಂಬ ರಾಷ್ಟ್ರೀಯ ಉದ್ಯಾನವನವು ಏಷ್ಯಾದ ಅತಿದೊಡ್ಡ ಆನೆ ತಾಣವಾಗಿದೆ. ಚಿರತೆ, ಸಿಂಹ ಮೊದಲಾದ ಅಪಾಯಕಾರಿ ಕ್ರೂರ ಪ್ರಾಣಿಗಳಿಗೆ ಆವಾಸ ಸ್ಥಾನವಾಗಿದೆ. ಸಿಂಹರಾಜ ಕಾಡು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಎಲ್ಲ ಪ್ರಕಾರದ ಜೀವಿಗಳಿಗೆ ಆಶ್ರಯವನ್ನು ಒದಗಿಸಿದೆ. ಶ್ರೀಲಂಕಾವು ರುಚಿಯಾದ ಖಾದ್ಯಗಳಿಗೆ ಪ್ರಸಿದ್ಧವಾಗಿದೆ. ಅಕ್ಕ ಮತ್ತು ಕರಿ ಇಲ್ಲಿಯ ರುಚಿಯಾದ ಖಾದ್ಯಗಳು. ತೆಂಗಿನಕಾಯಿ ಮತ್ತು ಮಸಾಲೆಗಳು ಸಮೃದ್ಧ ಬಳಕೆಯಿಂದ ಕೂಡಿದೆ. ಶ್ರೀಲಂಕಾದ ಖಾದ್ಯಗಳು ರುಚಿಕರ ಮತ್ತು ಸ್ವಾದಿಷ್ಟವಾಗಿವೆ. ಭಾರತದಲ್ಲಿ ಇರುವಂತೆ ಶ್ರೀಲಂಕಾದಲ್ಲೂ ಕೂಡ ಕ್ರಿಕೆಟ್ ತುಂಬ ಜನಪ್ರಿಯ ಕ್ರೀಡೆ. ಆದರೆ ಅಲ್ಲಿಯ ರಾಷ್ಟ್ರೀಯ ಕ್ರೀಡೆ ಯಾವುದೆಂದರೆ ವಾಲಿಬಾಲ್. ಕ್ರಿಕೆಟನ್ನು ಶ್ರೀಲಂಕಾದ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಆಡುತ್ತಾರೆ. ಸನತ್ ಜಯಸೂರ್ಯ, ಮಹೇಲ್ ಜಯವರ್ಧನ್, ಕುಮಾರ್ ಸಂಗಕ್ಕರ, ಮುತ್ತಯ್ಯ ಮುರಳೀಧರನ್ ಇವರೆಲ್ಲ ಶ್ರೀಲಂಕಾ ಕ್ರಿಕೆಟ್ ತಂಡದ ದಿಗ್ಗಜರು. ಮುತ್ತಯ್ಯ ಮುರಳೀಧರನ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಸ್ಪಿನ್ ಮಾಂತ್ರಿಕ ಎಂದೇ ಖ್ಯಾತರಾಗಿದ್ದಾರೆ. ಪಾಕಿಸ್ತಾನದಲ್ಲಿ ಎರಡು ಸಾವಿರದ ಹದಿನಾರನೇ ಆಗಸ್ಟ್ನಲ್ಲಿ ಶ್ರೀಲಂಕಾ ಕ್ರಿಕೆಟ್ ತಂಡದ ಮೇಲೆ ಭಯೋತ್ಪಾದಕರ ಮೇಲೆ ದಾಳಿ ನಡೆಯಿತು. ಈ ದುರ್ಘಟನೆಯಲ್ಲಿ ಆರು ಪಾಕಿಸ್ತಾನಿ ಪೊಲೀಸ್ ಮತ್ತು ಇಬ್ಬರು ನಾಗರಿಕರ ಹತ್ಯೆಯಾಯಿತು.
ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಶ್ರೀಲಂಕಾ ಕ್ರಿಕೆಟ್ ತಂಡವು ಐಸಿಸಿ ವರ್ಲ್ಡ್ ಕಪ್ ವಿಜೇತ ತಂಡವಾಯಿತು. ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನು ಎರಡು ಸಾವಿರದ ಎರಡರಲ್ಲಿ ಇಂಡಿಯಾ ಜೊತೆಗೆ ಹಂಚಿಕೊಂಡಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಂಡಿಯಾ ವಿರುದ್ಧ I C C T twenty world cup ಅನ್ನು ಗೆದ್ದುಕೊಂಡಿತು. ಶ್ರೀಲಂಕಾದ ಕ್ಯಾಂಡಿ ನಗರದಲ್ಲಿರುವ ದಂತವಿಹಾರವು ಬೌದ್ಧರ ಪವಿತ್ರ ಸ್ಥಳಗಳಲ್ಲಿ ಒಂದು. ಇಲ್ಲಿ ಬೌದ್ಧನ ಹಲ್ಲನ್ನು ಸಂರಕ್ಷಿಸಿ ಇಡಲಾಗಿದೆ. ಶ್ರೀಲಂಕಾದಲ್ಲಿ ನೂರಕ್ಕೂ ಹೆಚ್ಚು ಜಲಪಾತಗಳಿವೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರವರೆಗೂ ಶ್ರೀಲಂಕಾವನ್ನು ಶಿಲೋನ್ ಎಂದು ಕರೆಯುತ್ತಿದ್ದರು. ಜಗತ್ತಿನ ಮೊದಲ ಮಹಿಳಾ ಪ್ರಧಾನಮಂತ್ರಿಗಳು ಕೂಡ ಇದೇ ದೇಶದವರು. ಅವರ ಹೆಸರು ಸಿರಿಮಾವೋ ಬಂಡಾರನಾಯಕಿ. ಶ್ರೀಲಂಕಾವು ಉತ್ತಮ ಗುಣಮಟ್ಟದ ದಾಲ್ಚಿನ್ನಿಗೆ ಪ್ರಸಿದ್ಧಿವಾಗಿದೆ. ಶ್ರೀಲಂಕಾದ ರಾಷ್ಟ್ರೀಯ ಧ್ವಜವನ್ನು ವಿಶ್ವದಲ್ಲಿಯೇ ಅತ್ಯಂತ ಹಳೆಯದ್ದು ಎಂದು ಪರಿಗಣಿಸಲಾಗುತ್ತದೆ. ಸಾಕ್ಷರತೆಯಲ್ಲಿ ಇಡೀ ದಕ್ಷಿಣ ಏಷ್ಯಾದಲ್ಲಿಯೇ ಶ್ರೀಲಂಕಾವು ಅತ್ಯುತ್ತಮ ಸ್ಥಾನವನ್ನು ಹೊಂದಿದೆ. ಶ್ರೀಲಂಕಾದಲ್ಲಿ ನಡೆಯುವ ಈಸಳ್ ಪೆರೆಹರ್ ವಿಶ್ವದ ಅತಿದೊಡ್ಡ ಧಾರ್ಮಿಕ ಉತ್ಸವಗಳಲ್ಲಿ ಇದೂ ಒಂದಾಗಿದೆ. ಶ್ರೀಲಂಕಾದಲ್ಲಿ ಬೆಳ್ಳಿಯನ್ನು ಅದೃಷ್ಟದ ಲೋಹವೆಂದು ಪರಿಗಣಿಸಲಾಗುತ್ತದೆ. ತೆಂಗಿನ ಮರವನ್ನು ದೈವಿಕ ಸಂಕೇತವೆಂದು ತಿಳಿಯಲಾಗುತ್ತದೆ. ಎಲ್ ಟಿ ಟಿ ಇ ಒಂದು ತಮಿಳು ಉಗ್ರಗಾಮಿ ಸಂಘಟನೆ. ಶ್ರೀಲಂಕಾದ ಸಿಂಹಳ ಜನಾಂಗವು ಬಹುಸಂಖ್ಯಾತವಾಗಿದ್ದು ಅದಕ್ಕೆ ಸರ್ಕಾರದಿಂದ ಪ್ರಾತಿನಿಧ್ಯ ಸಿಗುತ್ತಿತ್ತು. ಇದು ತಮಿಳು ಸಮುದಾಯಕ್ಕೆ ಅನ್ಯಾಯ ಎನಿಸಿತು. ಶ್ರೀಲಂಕಾದ ರಾಜ್ಯಭಾಷೆಯಾಗಿ ಸಿಂಹಳ ಭಾಷೆಯನ್ನು ಮಾತ್ರ ಮಾನ್ಯ ಮಾಡಿದ್ದರು. ಇದು ತಮಿಳು ಸಮುದಾಯಕ್ಕೆ ಆತಂಕ ಉಂಟು ಮಾಡಿತು. ಎಲ್ ಟಿ ಟಿ ಇ ಸಂಘಟನೆಯು ಸರ್ಕಾರದ ವಿರುದ್ಧ ದಂಗೆ ಎದ್ದಿತು. ಸಶಸ್ತ್ರ ಕಾರ್ಯಾಚರಣೆ ನಡೆಸಿತು. ಭಯೋತ್ಪಾದಕ ಮತ್ತು ಆತ್ಮಹತ್ಯಾ ದಾಳಿಗಳು ನಡೆದವು. ಈ ದಂಗೆಯನ್ನು ಹತ್ತಿಕ್ಕಲು ಭಾರತದ ಆಗಿನ ಸರ್ಕಾರ ಮಿಲಿಟರಿಯನ್ನು ಕಳುಹಿಸಿತು. ಅದರ ಪರಿಣಾಮ ರಾಜೀವ್ ಗಾಂಧಿ ಅವರು ಎಲ್ ಟಿ ಟಿ ಇಯ ಆತ್ಮಹತ್ಯಾ ದಾಳಿಯಲ್ಲಿ ಅಸುನೀಗಿದರು. ಈ ದೀರ್ಘಕಾಲದ ದಂಗೆಯಲ್ಲಿ ಸಾವಿರಾರು ಜನರ ಮಾರಣಹೋಮವಾಯಿತು. ಎರಡು ಸಾವಿರದ ಒಂಬತ್ತರಲ್ಲಿ ಶ್ರೀಲಂಕಾದ ಸೇನಾಬಲವು ಎಲ್ ಟಿ ಟಿ ಇಯನ್ನು ದಮನ ಮಾಡಿತು. ಶ್ರೀಲಂಕಾದಲ್ಲಿ ಶಾಂತಿ ಸ್ಥಾಪನೆಯಾಯಿತು. ಚೀನಾದಿಂದ ಅತಿ ಸಾಲದಿಂದ ಶ್ರೀಲಂಕಾವು ಸಾಲದ ಸುಳಿಗೆ ಸಿಲುಕಿ ಅದರ ಆರ್ಥಿಕ ಪರಿಸ್ಥಿತಿಯೇ ಅಯೋಮಯವಾಯಿತು. ಭಾರತ ಮಾನವೀಯ ನೆಲೆಗಟ್ಟಿನಲ್ಲಿ ಸಹಾಯ ಮಾಡುತ್ತಿದ್ದರೂ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗಿರಲಿಲ್ಲ.
ಅಲ್ಲಿ ಒಂದು ಡಾಲರ್ಗೆ ಮುನ್ನೂರ ಎರಡು ಪಾಯಿಂಟ್ ನಾಲ್ಕು ಎಂಟು ಶ್ರೀಲಂಕಾನ ರುಪಿಯ ಮೌಲ್ಯವಾಗಿದೆ. ಶ್ರೀಲಂಕಾದಲ್ಲಿ ಒಂದು ಲೀಟರ್ ಪೆಟ್ರೋಲ್ ಮೌಲ್ಯ ಮುನ್ನೂರ ನಲವತ್ನಾಲ್ಕು ಶ್ರೀಲಂಕನ್ ರುಪಿಯಾಗಿದೆ. ಅಷ್ಟು ಹಣದುಬ್ಬರ ಏರಿಕೆಯಾಗಿದೆ. ಅಲ್ಲಿಯ ಜನ ಸಾಮಾನ್ಯ ಜೀವನ ನಡೆಸಲು ಕೂಡ ಪರದಾಡುವಂತಾಗಿದೆ. ಯಾವ ಅಂತಾರಾಷ್ಟ್ರೀಯ ಬ್ಯಾಂಕುಗಳು ಕೂಡ ಸಾಲ ಕೊಡುತ್ತಿಲ್ಲ. ಅತಿಯಾದ ಸಾಲ, ಭ್ರಷ್ಟಾಚಾರ, ಸರ್ಕಾರದ ದೂರದೃಷ್ಟಿಯ ಕೊರತೆ, ನಾಗರಿಕರಿಗೆ ಉಚಿತವಾಗಿ ಹಂಚುವುದು ಇವೆಲ್ಲವೂ ಶ್ರೀಲಂಕಾದ ಇಂತಹ ದುಸ್ಥಿತಿಗೆ ಕಾರಣ. ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ತನ್ನ ಯೋಜನೆಗಳನ್ನು ಮರುಪರಿಶೀಲಿಸಬೇಕು. ಇದಿಷ್ಟು ಈ ಸಂಚಿಕೆಯ ವಿಷಯ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.